Imagine 1 lakh ರೂಪಾಯಿ ಅಷ್ಟು ಅಮೌಂಟನ್ನು ನೀವು 2015, ಅಂದರೆ ಎಕ್ಸಾಕ್ಟ್ 10 ಇಯರ್ಸ್ ಬ್ಯಾಕ್ ಇನ್ವೆಸ್ಟ್ ಮಾಡ್ತಿದ್ದೀರಾ ನಿಫ್ಟಿಯಲ್ಲಿ ಅಂತ ಅನ್ಕೊಳ್ಳೋಣ. ಇವತ್ತಿನ ಸಿಚುವೇಶನ್ಸ್ಗೆ ಹಾರ್ಡ್ಲಿ 2.9 to 3 lakh ರುಪೀಸ್ನಷ್ಟು ಅಮೌಂಟ್ನ ವ್ಯಾಲ್ಯೂ ಆಗಿರ್ತಕ್ಕಂಥದ್ದು. ವೇರಿನ್ ಅದೇ ಹಣವನ್ನು ಪರಾಗ್ ಪರೀಖ್ ಫ್ಲೆಕ್ಸಿ ಕ್ಯಾಪಲ್ಲಿ ನೀವು ಇನ್ವೆಸ್ಟ್ ಮಾಡಿದರೆ ಇವತ್ತಿನ ಸಿಚುವೇಶನ್ಗೆ 6 ಲಕ್ಷ ರೂಪಾಯಿ ಅಷ್ಟು ವ್ಯಾಲ್ಯೂ ಆಗಿರ್ತಾ ಇತ್ತು. ನಿಯರ್ಲಿ ಡಬಲ್ the ರಿಟರ್ನ್ನ ಜನರೇಟ್ ಮಾಡಿದೆ ಈ ಮ್ಯೂಚುವಲ್ ಫಂಡ್. ಬಟ್ ಇಲ್ಲಿ ಹುಟ್ಟತಕ್ಕಂಥ ಪ್ರಶ್ನೆ ಏನಪ್ಪಾ ಅಂತ ಅಂದ್ರೆ, ಆಸ್ ಆಫ್ ನಾವು ಇವತ್ತಿನ ಸಿಚುವೇಶನ್ಗೆ ನಾವು ನೋಡ್ತೀವಿ ಅಂತಂದ್ರೆ ಮೋರ್ ದ್ಯಾನ್ 1,10,00,000 ಕ್ರೋರ್ಸ್ನಷ್ಟು ಇವರ AUM ಅಥವಾ ಅಸೆಟ್ ಅಂಡರ್ ಮ್ಯಾನೇಜ್ಮೆಂಟ್ ರೀಚ್ ಆಗಿರ್ತಕ್ಕಂಥದ್ದು. ಇದ್ರ ಹಿಂದೆ ಇರತಕ್ಕಂಥ ಫಿಲಾಸಫೀಸ್ಗಳೇನು, ಹಾಗೆ ಈ ಒಂದು ಮ್ಯೂಚುವಲ್ ಫಂಡಿನ ಇನ್ ಡೀಟೇಲ್ ಮಾಹಿತಿಗಳನ್ನ 5P ಅಂತಕ್ಕಂಥ ಫ್ರೇಮ್ ವರ್ಕ್ ಮೂಲಕ ಇನ್ ಡೀಟೇಲ್ ಆಗಿ ಈ ಫಂಡಿನ ಡೀಟೇಲ್ಸ್ಗಳನ್ನ ಅರ್ಥ ಮಾಡ್ಕೊಳ್ಳೋಕೆ ಹೋಗ್ತಾ ಇದೀವಿ. ಇನ್ವೆಸ್ಟರ್ಸ್ಗಳ ಮೋಸ್ಟ್ ಫೇವರೇಟ್ ಫಂಡ್ ಇದಾಗಿರುತ್ತೆ. ಸೊ ಇದನ್ನ ನೀವು ಬೇರೆ ಫಂಡ್ಗೂ ಕೂಡ ಅಪ್ಲೈ ಮಾಡಿ ಅನಲೈಸ್ ಮಾಡ್ಬೋದು. ಎಂಡ್ವರೆಗೂ ನೋಡಿ, ಕಂಪ್ಲೀಟ್ ಮಾಹಿತಿಗಳು ನಿಮಗೆ ಅರ್ಥ ಆಗಬೇಕು ಅಂತ ಆದ್ರೆ. ಇವತ್ತಿನ ವಿಡಿಯೋಗೆ ಬೇಕಾದಂತಹ ಡೀಟೇಲ್ಸ್ಗಳನ್ನು PowerUp Money ಅಂತಕ್ಕಂಥ ಆ್ಯಪಿನ ಮೂಲಕ ನಾನು ಕಲೆಕ್ಟ್ ಮಾಡ್ಕೊಳ್ಳೋಕೆ ಹೋಗ್ತಾ ಇದ್ದೀನಿ. ಫಂಡಮೆಂಟಲ್ ಹಾಗೆ ಟೆಕ್ನಿಕಲ್ ಎರಡು ಮಾಹಿತಿಗಳನ್ನು ಕೂಡ ಇದ್ರ ಬಗ್ಗೆ ಲೇಟರ್ ನಾವು ಮುಂದೆ ಹೋಗ್ತಾ ಹೋಗ್ತಾ ಅರ್ಥ ಮಾಡ್ಕೊಳ್ತೀವಿ. ಫಸ್ಟ್ ಆಫ್ ಆಲ್, ಯಾವುದೇ ಒಂದು ಮ್ಯೂಚುವಲ್ ಫಂಡ್ ನಾವು ಇನ್ವೆಸ್ಟ್ ಮಾಡ್ತೀವಿ ಅಂತಂದರೆ ಇಮಿಡಿಯೇಟ್ಲಿ ನಮ್ಮ ತಲೆಗೆ ಬರೋದೇನು? ಪಾಸ್ಟಲ್ಲಿ ಎಷ್ಟು ರಿಟರ್ನ್ ಬಂದಿದೆ, ಗೂಗಲಲ್ಲಿ ಹೈಯೆಸ್ಟ್ ಪರ್ಫಾರ್ಮಿಂಗ್ ಮ್ಯೂಚುವಲ್ ಫಂಡ್ಸ್ಗಳು ಯಾವುದು, ಇಕ್ವಿಟಿ ಮ್ಯೂಚುವಲ್ ಫಂಡ್ಸ್ಗಳು ಯಾವುದು ಅಂತ ಅಂದ್ಕೊಂಡು ಮಾತ್ರ ನಾವು ಅನಲೈಸ್ ಮಾಡ್ತೀವಿ ಯಾವುದೇ ಒಂದು ಫಂಡನ್ನು. ಬಟ್ ಇನ್ ರಿಯಾಲಿಟಿ ನಾವು ನೋಡ್ತೀವಿ ಅಂತಂದರೆ ಈ ವರ್ಷ ಚೆನ್ನಾಗಿ ಪರ್ಫಾರ್ಮ್ ಆಗಿರ್ಬೋದು, ಒಂದು ಸೈಕ್ಲಿಕಲ್ ಅಂತ ಹೇಳ್ತಾರೆ. ಈ ವರ್ಷ ಚೆನ್ನಾಗಿರೋ ಫಂಡ್ಗಳು ನೆಕ್ಸ್ಟ್ ವರ್ಷ ಚೆನ್ನಾಗಿ ಪರ್ಫಾರ್ಮ್ ಆಗದೇ ಇರ್ಬೋದು. ಸೊ ಯಾವುದೇ ಒಂದು ಮ್ಯೂಚುವಲ್ ಫಂಡನ್ನು ಯಾವ ಆ್ಯಂಗಲಲ್ಲಿ ನೋಡೋದ್ರ ಮೂಲಕ, ಬರೀ ಒಂದೇ ಆ್ಯಂಗಲಲ್ಲಿ ನೋಡಬಾರ್ದು, ನಾವು ರಿಟರ್ನ್ ಅಷ್ಟೇ ನೋಡಬಾರ್ದು, ಮಲ್ಟಿಪಲ್ ಆ್ಯಂಗಲ್ಗಳನ್ನು ನೋಡೋದ್ರ ಮೂಲಕ ಒಂದು ಮ್ಯೂಚುವಲ್ ಫಂಡನ್ನು ನಾವು ಗೇಜ್ ಮಾಡ್ಬೋದು. ಅಟ್ಲೀಸ್ಟ್ ಎಸ್ ಅಪ್ಪ, it make sense ಅಂತಕ್ಕಂಥ ಒಂದು ಕಾನ್ಸೆಪ್ಟಲ್ಲಿ. ಇವತ್ತಿನ ವಿಡಿಯೋ ಮೂಲಕ ವೆರಿ ಇಂಟ್ರೆಸ್ಟಿಂಗ್ ಫ್ರೇಮ್ ವರ್ಕ್ ಇದು. ಪರ್ಸ್ನಲಿ ನಾವು ಯೂಸ್ ಮಾಡ್ತಕ್ಕಂಥದ್ದು 5P frame work ಅಂತ ಹೇಳ್ತಕ್ಕಂಥದ್ದು. ಒಂದೊಂದು ಪಿಗೂ ಒಂದೊಂದು ಮೀನಿಂಗ್ ಇದೆ. ಇದ್ರ ಮೂಲಕ ಎಂಟೈರ್ ಮ್ಯೂಚುವಲ್ ಫಂಡನ್ನು ಅರ್ಥ ಮಾಡ್ಕೊಳ್ಳೋಕೆ ಅಥವಾ ಅದನ್ನು ಅನಲೈಸ್ ಮಾಡೋಕೆ ನಾವು ಹೋಗ್ತಾ ಇದ್ದೀವಿ. ಒಂದಕ್ಕೊಂದಕ್ಕೆ ಲಿಂಕ್ ಇರುತ್ತೆ. ಸೊ ಹಾಗಾಗಿ ಕಂಪ್ಲೀಟ್ ಆಗಿ ನೋಡ್ತಕ್ಕಂಥದ್ದು ತುಂಬ ಮುಖ್ಯ. ಫಸ್ಟ್ ಪಿ ಬಂದು ಫಿಲಾಸಫಿ ಅಥವಾ ಒಂದು ಫಂಡಮೆಂಟಲಿ ನಾವು ನೋಡ್ತೀವಿ ಅಂತಂದ್ರೆ ಯಾವುದೇ ಒಂದು ಮ್ಯೂಚುವಲ್ ಫಂಡ್ ತನ್ನದೇ ಆದಂತಹ ಒಂದು ಗುರಿಯನ್ನು ಹೊಂದಿರುತ್ತೆ, ಅಬ್ಜೆಕ್ಟಿವ್ನ ಹೊಂದಿರುತ್ತೆ, ಪ್ಲಾನಿಂಗನ್ನು ಹೊಂದಿರುತ್ತೆ. ನಾವು ಆ ಮ್ಯೂಚುವಲ್ ಫಂಡಲ್ಲಿ ಹಣವನ್ನು ಹಾಕ್ತೀವಿ ಅಂತಂದರೆ ಅದನ್ನು ಅರ್ಥ ಮಾಡ್ಕೊಳ್ಳೋದು ತುಂಬ ತುಂಬ ಮುಖ್ಯ. ಫಾರ್ ಎಕ್ಸಾಂಪಲ್, ಈಗ ppfas ನಾವು ನೋಡ್ತೀವಿ ಅಂತಂದರೆ ಇವರ ಮೇನ್ ಆಬ್ಜೆಕ್ಟಿವ್ ಬಂದು ಲಾಂಗ್ ಟರ್ಮ್ ವೆಲ್ತ್ ಕ್ರಿಯೇಷನ್. ಹೇಗೆ? ವ್ಯಾಲ್ಯೂ ಇನ್ವೆಸ್ಟಿಂಗ್ ಮೂಲಕ. ಅಂದರೆ ಬೈ ಲೋ, ಕೆಳಗಡೆಗಿದ್ದಾಗ ಬೈ ಮಾಡಿ ಅದನ್ನು ಲಾಂಗರ್ ಡ್ಯೂರೇಷನ್ಗೆ ಹೋಲ್ಡ್ ಮಾಡ್ತಕ್ಕಂಥದ್ದು ಒಂದು ಫಿಲಾಸಫಿ ಆದರೆ, ಇನ್ನೊಂದು ಎಫೆಕ್ಟಿವ್ ಡೈವರ್ಸಿಫಿಕೇಷನ್. ಹಾಗೆ ಮೋಸ್ಟ್ ಇಂಟೆನ್ಸ್ ಸಿಚುವೇಶನ್ಸ್ಗಳಲ್ಲಿ ಈಗ ವ್ಯಾಲ್ಯೂಯೇಷನ್ಸ್ಗಳು ಜಾಸ್ತಿ ಇತ್ತು, ಲಾಸ್ಟ್ ವರ್ಷ ಎಲ್ಲ ಮಾರ್ಕೆಟ್ ವ್ಯಾಲ್ಯೂಯೇಷನ್ಸ್ಗಳು ಜಾಸ್ತಿ ಇತ್ತು. ಆ ಸಂದರ್ಭದಲ್ಲಿ ಕ್ಯಾಶ್ಗೆ ಕೂತ್ಕೊಳ್ಳುತ್ತೆ ಮ್ಯೂಚುವಲ್ ಫಂಡ್. ಸೊ ಪ್ರಶ್ನೆ ಏನಪ್ಪ ಅಂತ ಅಂದರೆ, ನಾವು ಇನ್ವೆಸ್ಟ್ ಮಾಡ್ತಿದ್ದೀವಿ ಮ್ಯೂಚುವಲ್ ಫಂಡಲ್ಲಿ ಅಂತಂದರೆ ಅವರ ಅಬ್ಜೆಕ್ಟಿವ್ ಏನಿದೆಯೋ ಅದನ್ನು ಫಾಲೋ ಮಾಡ್ತಿದ್ದಾರಾ? ಸೊ ವ್ಯಾಲ್ಯೂ ಇನ್ವೆಸ್ಟಿಂಗ್ ಅಂತ ಹೇಳ್ಬಿಟ್ಟು ಸಡನ್ಲಿ ಈಗ ಯಾವುದು ಹೈಪಲ್ ಇದೆಯೋ ಡಿಫೆನ್ಸ್ ಆ ರೀತಿ ಅಂತ ಹೈಪಲ್ಲಿ ಹೋಗಿ ಇನ್ವೆಸ್ಟ್ ಮಾಡಬಾರ್ದು ಇಮಿಡಿಯೇಟ್ಲಿ. ಮ್ಯೂಚುವಲ್ ಫಂಡ್ ಮ್ಯಾನೇಜರ್ಸ್ಗಳು ಅವರ ಫಿಲಾಸಫಿಯನ್ನು ಅವರು ಫಾಲೋ ಮಾಡ್ತಾ ಇರಬೇಕು. ಈ ಫಿಲಾಸಫಿಲಿ ನಾವು ಇನ್ವೆಸ್ಟ್ ಮಾಡ್ತಾ ಇದ್ದೀವಿ ಅನ್ನೋದು ನಮಗೆ ಗೊತ್ತಿರಬೇಕು. That is why this pillar is very important. And then second P ಬಂದು ಪೀಪಲ್, ಯಾರು ಇನ್ವಾಲ್ವ್ ಆಗಿದ್ದಾರೆ. ಅಲ್ಟಿಮೇಟ್ಲಿ ಈಗ ಇಂಡೆಕ್ಸ್ ಫಂಡ್ಗಳಾದರೆ ಕಾಪಿ ಪೇಸ್ಟ್ ಮಾಡಿಬಿಡ್ಬೋದು, that is not a big issue, ಯಾರು ಬೇಕಾದ್ರೂ ಹ್ಯಾಂಡಲ್ ಮಾಡ್ಬೋದು. ಬಟ್ ಆ್ಯಕ್ಟಿವ್ ಮ್ಯಾನೇಜ್ಮೆಂಟ್ ಮಾಡ್ತಕ್ಕಂಥ ಫಂಡ್ಗಳ ಹಿಂದೆ ಮ್ಯಾನೇಜ್ಮೆಂಟ್ ಅಥವಾ ಒಂದು ಮ್ಯಾನೇಜರ್ ಡಿಸ್ಕ್ರಿಷನ್ ಇರುತ್ತೆ ಅಥವಾ ಮ್ಯಾನೇಜರ್ ಬುದ್ಧಿಮಟ್ಟ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅವರ ಬುದ್ಧಿಮಟ್ಟ ಚುರುಕಾಗಿರಬೇಕು ಅಂತಂದರೆ ಎಷ್ಟು ಎಕ್ಸ್ಪೀರಿಯನ್ಸ್ ಇದೆ ಅವರಿಗೆ? Simple common sense question. ಒಬ್ಬರು ಫಂಡ್ಗೆ ನಾವು ಇನ್ವೆಸ್ಟ್ ಮಾಡ್ತಿದ್ದೀವಿ, ಆ ಫಂಡ್ ಮ್ಯಾನೇಜರ್ಗೆ ಎಷ್ಟಪ್ಪ ಎಕ್ಸ್ಪೀರಿಯನ್ಸ್ ಇದೆ? ಒಂದು, ಆ ಫಂಡಿನ ಜೊತೆಗೆ ಅವ್ರು ಎಷ್ಟು ದಿನ ನಿಂತ್ಕೊಂಡಿದ್ದಾರೆ, ಈ ವರ್ಷ ಒಂದು ಫಂಡು, ಮುಂದಿನ ವರ್ಷ ಇನ್ನೊಂದು ಫಂಡು, ಆ ರೀತಿಯಾಗಿ ಪದೇ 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 ಬದಲು ಮಾಡ್ತಿರಬಾರ್ದು. ಫಾರ್ ಎಕ್ಸಾಂಪಲ್, ಈಗ ppfas Rajesh Thakkar ಸುಮಾರು ಜನಕ್ಕೆ ಆಲ್ರೆಡಿ ಗೊತ್ತಿರ್ಬೋದು, ತುಂಬ ವರ್ಷದಿಂದ ಆಕ್ಟಿವ್ ಇರತಕ್ಕಂಥ ವ್ಯಕ್ತಿ, ನಿಯರ್ಲಿ ಮೋರ್ ದ್ಯಾನ್ 15-18 ಇಯರ್ಸಿಂದ ಇದೇ ಫಂಡಿನ ಜೊತೆಗೆ ಅಸೋಸಿಯೇಟ್ ಆಗಿರತಕ್ಕಂತಹ ಫಂಡ್ ಮ್ಯಾನೇಜರ್. ಇವರ ಗೈಡೆನ್ಸ್ ಅಂಡರಲ್ಲಿ ಫರ್ದರ್ ಮತ್ತೆ ಮ್ಯಾನೇಜರ್ಸ್ಗಳು ಇರ್ತಾರೆ. ಬಟ್ ಹಿರಿ ತಲೆ ಏನಿರ್ತಾರೋ ಅವರು ತುಂಬ ಇಂಪಾರ್ಟೆಂಟ್ ಆಗುತ್ತೆ ಯಾವುದೇ ಒಂದು ಆಕ್ಟಿವ್ ಮ್ಯಾನೇಜ್ಡ್ ಮ್ಯೂಚುವಲ್ ಫಂಡಲ್ಲಿ. ಈ ಸಿಚುವೇಶನ್ಲಿ ಮೋರ್ ದ್ಯಾನ್ 15 ಇಯರ್ಸ್ ಎಕ್ಸ್ಪೀರಿಯನ್ಸ್ ಹೊಂದಿರತಕ್ಕಂಥ ವ್ಯಕ್ತಿ, ಆ ಗೈಡೆನ್ಸ್ ಏನಿದೆಯೋ ಇವರಿಗೆ ಸಿಗ್ತಾ ಇರ್ತಕ್ಕಂಥದ್ದು ಬೇರೆ ಫಂಡ್ ಮ್ಯಾನೇಜರ್ಸ್ಗೂ ಕೂಡ ಈ ಫಂಡನ್ನು ಎಫೆಕ್ಟಿವ್ ಆಗಿ ಮ್ಯಾನೇಜ್ ಮಾಡ್ತಾ ಇದ್ದಾರೆ. ಓವರ್ ಆಲ್ ಪೀಪಲ್ ಪ್ರಕಾರ ನೋಡ್ತೀವಿ ಅಂತಂದರೆ ನಮ್ಮ ಇನ್ವೆಸ್ಟರ್ ದೃಷ್ಟಿಕೋನದಲ್ಲಿ ಯಾರು ಇನ್ವಾಲ್ವ್ ಆಗಿದ್ದಾರೆ, ಎಷ್ಟು ಅವ್ರಿಗೆ ಎಕ್ಸ್ಪೀರಿಯನ್ಸ್ ಇದೆ, ಹಾಗೆ ಎಷ್ಟು ವರ್ಷದಿಂದ ಆ ಫಂಡಿನ ಜೊತೆಗೆ ಅವರಿದ್ದಾರೆ, ಈ ಪ್ರಶ್ನೆಗಳು ತುಂಬ ಮ್ಯಾಟರ್ ಆಗುತ್ತೆ ಎರಡನೇ ಇಂಪಾರ್ಟೆಂಟ್ ಸ್ಟೆಪ್ಪಲ್ಲಿ. ಆ್ಯಂಡ್ ಮೂರನೇ ಇಂಪಾರ್ಟೆಂಟ್ ಸ್ಟೆಪ್ ಅಥವಾ ಒಂದು ಪಿಲ್ಲರ್ ಅಂತ ಹೇಳ್ಬೋದು, ಪೋರ್ಟ್ಫೋಲಿಯೋ. ಸೊ ಇನ್ವೆಸ್ಟ್ ಮಾಡ್ತಿದ್ದಾರೆ, ಅವ್ರ ಅಬ್ಜೆಕ್ಟಿವ್ ಅರ್ಥ ಆಯಿತು, ಜನಗಳು ಯಾರಿದ್ದಾರೆ ಅಂತ ಅರ್ಥ ಆಯಿತು, ಎಲ್ಲಿ ಇನ್ವೆಸ್ಟ್ ಮಾಡ್ತಿದ್ದಾರೆ, ನಮ್ಮ ಹಣ ಎಲ್ಲಿ ಹೋಗ್ತಿದೆ ಅನ್ನೋದನ್ನು ಕೂಡ ನಾವು ಅರ್ಥ ಮಾಡ್ಕೊಳ್ಬೇಕು ಯಾವುದೇ ಒಂದು ಮ್ಯೂಚುವಲ್ ಫಂಡಲ್ಲಿ ಇನ್ವೆಸ್ಟ್ ಮಾಡ್ತೀವಿ ಅನ್ನೋದಕ್ಕಿಂತ ಮುಂಚೆ. ಸೊ ಇದನ್ನು ಬೇರೆ ಬೇರೆ ರೀತಿಯಂಥ ಸೋರ್ಸಸ್ಗಳಲ್ಲೂ ಕೂಡ ನೋಡ್ಬೋದು. ನಾನಿವತ್ತು ಉಪಯೋಗಿಸ್ತಾ ಇರ್ತಕ್ಕಂಥ ಒಂದು ಅಪ್ಲಿಕೇಶನ್ ಬಂದು PowerUp Money. ಇದ್ರ ಮೂಲಕ ಒಂದು ಇವರ ನಾನೀಗ ತೊಗೊಂಡಿರ್ತಕ್ಕಂಥದ್ದು ಪೇಡು, ಅದರಲ್ಲಿ ಸರ್ಟನ್ ಅಡಿಷನಲ್ ಇನ್ಫಾರ್ಮೇಷನ್ಸ್ಗಳು ಸಿಗುತ್ತೆ. ಬಟ್ ಫ್ರೀಯಾಗೂ ಕೂಡ ನೀವು ಉಪಯೋಗಿಸ್ಬೋದು ಇಲ್ಲಿರ್ತಕ್ಕಂಥ ಮಾಹಿತಿಗಳನ್ನು, ಟೆಕ್ನಿಕಲ್ ಮಾಹಿತಿಗಳನ್ನು. ಲಿಂಕ್ ಡಿಸ್ಕ್ರಿಪ್ಷನ್ ಇರುತ್ತೆ, ನೀವು ಆಮೇಲೆ ಚೆಕ್ ಮಾಡ್ಬೋದು ಒಂದ್ಸತಿ. ನೀವು ಅಪ್ಲಿಕೇಶನ್ ಓಪನ್ ಮಾಡಿದ ತಕ್ಷಣ ಈ ರೀತಿಯಾಗಿ ಕಾಣುತ್ತೆ ಓವರ್ ಆಲ್ ಪೋರ್ಟ್ಫೋಲಿಯೋ, ಅಥವಾ ನೀವು ಏನಾದರೂ ಇನ್ವೆಸ್ಟ್ ಮಾಡಿದರೆ ಮ್ಯೂಚುವಲ್ ಫಂಡ್ಸ್ಗಳಲ್ಲಿ ಅದರ ಡೀಟೇಲ್ಸ್ಗಳಿರ್ಬೋದು, ಆ ಒಂದು ಪರ್ಟಿಕ್ಯುಲರ್ ಮಾಹಿತಿಗಳನ್ನ ಪೋರ್ಟ್ಫೋಲಿಯೋದಲ್ಲಿ ನೋಡ್ಬೋದು. ಬಟ್ ನಾವು ಎಕ್ಸ್ಪ್ಲೋರ್ ಅಂತಕ್ಕಂಥ ಆಪ್ಷನ್ಗೆ ಹೋಗೋಣ. ಇಲ್ಲಿ ಎಕ್ಸ್ಪ್ಲೋರಲ್ಲಿ ನಾವು ನೋಡ್ತೀವಿ ಅಂತ ಅಂದರೆ Parag Parikh flexi cap fund ಅಂತಕ್ಕಂಥದ್ದನ್ನು ಕ್ಲಿಕ್ ಮಾಡ್ತೀನಿ ನಾನು. ಅದರ ಮೂಲಕ ಆ ಫಂಡಿನ ಡೀಟೇಲ್ಸ್ಗಳನ್ನು ನಾವು ಎಂಟ್ರಿ ಮಾಡ್ಕೊಳ್ತಾ ಇದ್ದೀವಿ ಇಲ್ಲಿ. ಸೊ ಅದನ್ನು ನೀವು ಗಮನಿಸ್ತಾ ಇರ್ಬೋದು. ಇಲ್ಲಿ ಓವರ್ ಆಲ್ ವಿಚಾರಗಳೇನಿದೆಯೋ, ಈಗ Parag Parikh flexi cap fund direct growth ಅಂತಕ್ಕಂತಹ ಫಂಡಲ್ಲಿ ಬಂದು ನಾವು ನಿಂತ್ಕೊಂಡಿರ್ತಕ್ಕಂಥದ್ದು. ಸೊ ಫಂಡಿನ ಪೋರ್ಟ್ಫೋಲಿಯೋನ ನೋಡ್ತೀವಿ ಅಂತಂದರೆ ಇದರಲ್ಲಿ ನೀವು ಗಮನಿಸ್ತಾ ಇರ್ಬೋದು, first of all fund holdings ಪ್ರಕಾರ AUM ನಾನು ಆಲ್ರೆಡಿ ಹೇಳಿದೆ, one of the huge equity related ಅಂತಂದರೆ ಹ್ಯೂಜ್ ಮ್ಯೂಚುವಲ್ ಫಂಡ್ ಇದು. 1,13,281 ಕೋಟಿಗಳಷ್ಟು, ಲಾಸ್ಟ್ ಒಂದು ತಿಂಗಳಲ್ಲೇ 5,436 ಕೋಟಿಗಳಷ್ಟು SIP ಆ ರೀತಿಯಾಗಿ ಅಡಿಷನಲ್ ಅಮೌಂಟ್ ಈ ಒಂದು ಪರ್ಟಿಕ್ಯುಲರ್ ಫಂಡ್ಗೆ ಬಂದಿರತಕ್ಕಂಥದ್ದು. ಹೋಲ್ಡಿಂಗ್ಸನ್ನು ನಾವು ಕ್ಲಿಕ್ ಮಾಡ್ತೀವಿ ಅಂತಂದರೆ ಇದರಲ್ಲಿ ನೀವು ಗಮನಿಸ್ತಾ ಇರ್ಬೋದು, ಹೋಲ್ಡಿಂಗ್ಸಲ್ಲಿ ಯಾವ್ಯಾವ ಕಂಪ್ನಿಗಳಲ್ಲಿ ಅವ್ರು ಇನ್ವೆಸ್ಟ್ ಮಾಡಿದ್ದಾರೆ ಅದು ಗೊತ್ತಾಗುತ್ತೆ. ಬಟ್ ಬ್ರಾಡರ್ ಸೆನ್ಸಲ್ಲಿ ನಾವು ನೋಡ್ತೀವಿ ಅಂತಂದರೆ ಸೆಕ್ಟರ್ಸ್ಗಳನ್ನ ನೀವು ಗಮನಿಸ್ಬೋದು. ಇಲ್ಲಿ ವೆಲ್ ಡೈವರ್ಸಿಫಿಕೇಷನ್ ಇದೆಯಾ ಇಲ್ವಾ, this is very very important. Because ಏನಾಗುತ್ತೆ, ಕೆಲವೊಂದಿಷ್ಟು ಸಿಚುವೇಶನ್ಸಲ್ಲಿ ಫಂಡ್ ಮ್ಯಾನೇಜರ್ಸ್ಗಳು ಸ್ವಲ್ಪ ಅಡಿಷ್ನಲ್ ಪ್ರೆಷರ್ಸ್ಗಳು ಅಥವಾ ಪರ್ಫಾರ್ಮೆನ್ಸ್ ಪ್ರೆಷರಲ್ಲಿ ಬಂದ್ಬಿಟ್ಟು ಸುಮ್ಮನೆ ಈಗ ರೀಸೆಂಟಾಗಿ ಆಗಿರ್ತಕ್ಕಂಥ ಬೂಮ್ಸ್ಗಳಲ್ಲಿ ಹೋಗಿ ಹೋಗಿ ಅಮೌಂಟನ್ನು ರಿಸ್ಕ್ ತೊಗೊಳ್ತಾ ಇರ್ತಾರೆ. ಅವರೇನೋ ಡಿಸಿಷನ್ಸ್ಗಳನ್ನ ತೊಗೊಳ್ತಾರೆ, ಬಟ್ ನಾವು ಹಣವನ್ನು ಇನ್ವೆಸ್ಟ್ ಮಾಡಿದ್ದೀವಿ ಅಂತಂದರೆ ನಮ್ಮ ಹಣ ಸೇಫ್ ಇದೆಯಾ ಇಲ್ವಾ ಅಂತಕ್ಕಂಥದ್ದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಈ ವಿಚಾರದಲ್ಲಿ you can clearly see financial services ಇರ್ಬೋದು, ಕನ್ಸ್ಯೂಮರ್ ಸೈಕ್ಲಿಕಲ್ ಇರ್ಬೋದು, ಹಾಗೆ ಕಮ್ಯುನಿಕೇಷನ್ ಸರ್ವಿಸಸ್ಸು, ಟೆಕ್ನಾಲಜಿ, ಎನರ್ಜಿ, ಇದೆಲ್ಲ ತುಂಬ ದೈನಂದಿನವಾಗಿ ನಮಗೆ ಬೇಕಾಗಿರ್ತಕ್ಕಂತಹ ರಿಲೇಟೆಡ್ ಇರತಕ್ಕಂತಹ ಒಂದು ಸೆಗ್ಮೆಂಟ್ಗಳಲ್ಲಿ ವೆಲ್ ಡೈವರ್ಸಿಫಿಕೇಷನ್ ವೇದಲ್ಲಿ ಇವರು ಇನ್ವೆಸ್ಟ್ ಮಾಡಿದ್ದಾರೆ. ಸೆಕ್ಟರ್ ವೈಸ್ ನಾವು ನೋಡ್ತೀವಿ ಅಂತಂದರೆ. And next, this is the core, very very important, asset level allocation. Asset ಅಂದರೆ ಈಗ ಗೋಲ್ಡ್ ಅಂತಕ್ಕಂಥದ್ದು ಒಂದು ಅಸೆಟು, ಇಕ್ವಿಟಿ ಅಂತಕ್ಕಂಥದ್ದೇ ಅಸೆಟು. ಇಕ್ವಿಟಿಯಲ್ಲಿ large cap, small cap, mid cap ಇದೇ ಒಂದು ಅಸೆಟ್ ಆಗುತ್ತೆ. ಫ್ಲೆಕ್ಸಿ ಕ್ಯಾಪಿನ ಬ್ಯೂಟಿ ಏನಪ್ಪ ಅಂತ ಅಂದರೆ ಇವರಿಗೆ ಒಂದು ಫ್ಲೆಕ್ಸಿಬಿಲಿಟಿ ಇರುತ್ತೆ. ಒಂದು ಕ್ಯಾಪಿಟಲೈಸೇಷನಿಂದ ಇನ್ನೊಂದು ಕ್ಯಾಪಿಟಲೈಸೇಷನ್ಗೆ. ಈಗ ನೀವು ಲಾರ್ಜ್ ಕ್ಯಾಪ್ ಫಂಡಲ್ಲಿ ಇನ್ವೆಸ್ಟ್ ಮಾಡ್ತೀರಾ ಅಂತಂದರೆ ಅವ್ರು ಲಾರ್ಜ್ ಕ್ಯಾಪ್ ಬಿಟ್ಟು ಹೋಗೋಕ್ಕಾಗೋದೇ ಇಲ್ಲ. ಬಟ್ ಇವ್ರಿಗೆ ಒಂದು ಫಂಡಿಂದ ಇನ್ನೊಂದು ಫಂಡಿಗೆ, ಒಂದು ಕ್ಯಾಪಿಂದ ಇನ್ನೊಂದು ಕ್ಯಾಪ್ಗೆ ಮೂವ್ ಆಗ್ತಕ್ಕಂಥ ಫ್ಲೆಕ್ಸಿಬಿಲಿಟಿ ಇರುತ್ತೆ. ಸೊ ಹಾಗಾಗಿ ಫ್ಲೆಕ್ಸಿ ಕ್ಯಾಪ್ ಫಂಡ್ಸ್ಗಳೇನಿದೆ ಬಹಳ ಫೇಮಸ್ ಆಗ್ತಿದೆ ಇಂಡಿಯಾದಲ್ಲಿ. ಸೊ ಇದರ ಪ್ರಕಾರ ನೀವು ನೋಡ್ತೀರಾ ಅಂತಂದರೆ ಆಸ್ ಅಪ್ ನಾವು ಲಾರ್ಜ್ ಕ್ಯಾಪಲ್ಲಿ 94.5%ನಷ್ಟು, ಅಂದರೆ ತುಂಬ ಸ್ಟೇಬಲ್ ಇನ್ಸ್ಟ್ರೂಮೆಂಟ್ಸ್ಗಳಲ್ಲೇ ಸದ್ಯಕ್ಕೆ ಇವರ ಅಮೌಂಟ್ ಇನ್ವೆಸ್ಟ್ ಆಗಿರತಕ್ಕಂಥದ್ದು. ಮಿಡ್ ಕ್ಯಾಪ್ ಜಸ್ಟ್ 2.95%, ಹಾಗೆ ಸ್ಮಾಲ್ ಕ್ಯಾಪಲ್ಲಿ 2.48%. ಇಕ್ವಿಟಿ ರಿಲೇಟೆಡ್ ನೋಡ್ತೀವಿ ಅಂತಂದರೆ ಬೇರೆ ಫಂಡಲ್ಲೂ ಇವ್ರದ್ದು ಇನ್ವೆಸ್ಟ್ಮೆಂಟ್ ಆಗಿದೆ. And there is a beauty ಏನಪ್ಪ ಅಂತಂದರೆ ಈ ಫಂಡಿಂದು ಲಾಸ್ಟ್ ವರ್ಷ ಮಾರ್ಕೆಟ್ ಓವರ್ ವ್ಯಾಲ್ಯೂಯೇಷನ್ ಆಗಿದ್ದಾಗ ಇದನ್ನು ತುಂಬ ಹಂತಕ್ಕೆ ಕಡಿಮೆ ಮಾಡಿದ್ರು ಇವರು, ಕ್ಯಾಶಲ್ಲಿ ಕೂತ್ಕೊಂಡಿದ್ರು. ಆ ಒಂದು ಸಿಚುವೇಷನಲ್ಲಿ ಮಾರ್ಕೆಟ್ ಕ್ರ್ಯಾಶ್ ಆದಂತಹ ಸಂದರ್ಭದಲ್ಲಿ ಅಮೌಂಟನ್ನು ಮತ್ತೆ ವಾಪಸ್ ರೀಇನ್ವೆಸ್ಟ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದರು. ಆ ಒಂದು ಪರ್ಟಿಕ್ಯುಲರ್ ವಿಚಾರ ಏನಿದೆಯೋ ತುಂಬ ಇಂಪಾರ್ಟೆಂಟ್ ಆಗುತ್ತೆ. Because market ಮೇಲೆ ಹೋಗ್ತಾ ಇದ್ದಾಗ ಎಲ್ಲ ಫಂಡ್ಸ್ಗಳು ಚೆನ್ನಾಗಿ ವರ್ಕೌಟ್ ಆಗುತ್ತೆ. ಮಾರ್ಕೆಟ್ ಬೀಳ್ತಾ ಇರೋ ಸಿಚುವೇಷನಲ್ಲಿ ಅಟ್ಲೀಸ್ಟ್ ಜಾಸ್ತಿ ಬೀಳಬಾರ್ದು ನಮಗೆ, ಆ ಒಂದು ಪರ್ಟಿಕ್ಯುಲರ್ ವಿಚಾರಗಳನ್ನ ನೋಡ್ಕೊಳ್ಬೇಕು. ಸೊ ಓವರ್ ಆಲ್ ನೋಡ್ತೀವಿ ಅಂತಂದರೆ ಡೆಟ್ಟಲ್ಲಿ ತುಂಬ ಕಡಿಮೆ ಇಟ್ಕೊಂಡಿದ್ದಾರೆ. ಅಂದರೆ ಡೆಟ್ ಅಂದರೆ ತುಂಬ ಕ್ಯಾಶ್ ಈಕ್ವಲೆಂಟ್ ಅಂದ್ಕೊಳ್ಳೋಣ. ಕ್ಯಾಶ್ ಈಕ್ವಲೆಂಟಲ್ಲಿ ಕಡಿಮೆ ಇದೆ ಇವಾಗ. ಅದರ್ಸ್ ಅಂತ ಅಂದರೆ ಈಗ ಗೋಲ್ಡ್ ಇರ್ಬೋದು, ಇವರು US ಮಾರ್ಕೆಟಲ್ಲೂ ಕೂಡ ಇನ್ವೆಸ್ಟ್ ಮಾಡ್ತಾರೆ. ಆ ರೀತಿಯಂಥ ಅಮೌಂಟ್ ಏನಿದೆಯೋ ಅಥವಾ ಆ ಒಂದು ಪೋರ್ಷನ್ ಇಲ್ಲಿ ಬರುತ್ತೆ. ಸದ್ಯಕ್ಕೆ ನೋಡ್ತೀವಿ ಅಂತಂದರೆ ಮೆಜಾರಿಟಿ ಆಫ್ your investment ಬಂದು ಇಕ್ವಿಟಿಲೇ ಇರುತ್ತೆ, ಅದರಲ್ಲೂ ಲಾರ್ಜ್ ಕ್ಯಾಪಲ್ಲಿ ಜಾಸ್ತಿ ಇದೆ. ಇದು ಪೋರ್ಟ್ಫೋಲಿಯೋ ರಿಲೇಟೆಡ್ ಇನ್ಫಾರ್ಮೇಷನ್ಸ್ಗಳಾಯಿತು. ಇನ್ನು ನಾಲ್ಕನೆಯದು ಬಂದು ಪರ್ಫಾರ್ಮೆನ್ಸ್. ಜಸ್ಟ್ ನೆಟ್ ರಿಟರ್ನ್ ಅಷ್ಟೇ ಅಲ್ಲ ನಾವು ನೋಡಬೇಕಾಗಿರೋದು, ಮಲ್ಟಿಪಲ್ ವೇಸ್ ಆಫ್ ರಿಟರ್ನ್ಸ್ಗಳಿದೆ. ರೋಲಿಂಗ್ ರಿಟರ್ನ್ ಅಂತ ಹೇಳ್ತಾರೆ, ಟ್ರೈಲಿಂಗ್ ರಿಟರ್ನ್ ಅಂತ ಹೇಳ್ತಾರೆ. ಯಾವುದಕ್ಕೆ ಅದನ್ನು ಕಂಪೇರ್ ಮಾಡಿ ಹೇಗೆ ಗೇಜ್ ಮಾಡ್ಬೋದಪ್ಪ ಒಂದು ಪರ್ಟಿಕ್ಯುಲರ್ ಪರ್ಫಾರ್ಮೆನ್ಸ್. ಈಗ ಸುಮ್ಮನೆ ಒಂದು 15% ಹೇ ಭಾರಿ ಭಾರಿ ರಿಟರ್ನ್ ಅಂತ ಹೇಳೋಕ್ಕಾಗಲ್ಲ. 15% ಕಂಪೇರಿಂಗ್ ಟು what ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಈ ಒಂದು ವಿಚಾರದಲ್ಲಿ ನಾವು ಗಮನಿಸ್ತೀವಿ ಅಂತಂದರೆ ಸಿಂಪಲ್ ಆಗಿ ಹೇಳಬೇಕು ಅಂತ ಅಂದರೆ ರೋಲಿಂಗ್ ರಿಟರ್ನ್ ಕಂಪ್ರಹೆನ್ಸಿವ್ ಆಗಿ ನಮಗೆ ಡೀಟೇಲ್ಸನ್ನು ಕೊಡುತ್ತೆ. ಇನ್ the sense ಈಗ ಒಂದು 10 ವರ್ಷದಿಂದ ಫಂಡ್ ಇದೆ, ರ್ಯಾಂಡಮ್ ಆಗಿ ಒಂದು 4-4 ವರ್ಷ 3 ವರ್ಷ ಓವರ್ಲ್ಯಾಪಿಂಗ್ ಬೇಸಿಸಲ್ಲಿ ಇದ್ರ ಬಗ್ಗೆ ಡೀಟೇಲ್ ಆಗಿ ಇನ್ನೊಂದು ವಿಡಿಯೋದಲ್ಲಿ ಮಾತಾಡೋಣ. ಸೊ ರೋಲಿಂಗ್ ರಿಟರ್ನ್ ಅಂತ ಹೇಳ್ತಾರೆ. ಇನ್ the sense direct ಕೇಗರ್ಕಿನ್ನ rolling ಬೇಸಿಸಲ್ಲಿ multiple ಇಯರ್ಸ್ಗಳನ್ನು combine ಮಾಡೋದ್ರ ಮೂಲಕನೂ ಕೂಡ ನೋಡಿದ್ರೆ ಈಗ 2020ರಿಂದ 2022, 2020ರಿಂದ 2023, 2020ರಿಂದ 2024 ಈ ಥರ ನಾವು ನೋಡಿದಾಗ ಮಲ್ಟಿಪಲ್ ವೇದಲ್ಲಿ ನೋಡಿದಾಗನೂ ಕೂಡ ರಿಟರ್ನನ್ನು ಯಾವ ರೀತಿ ಜನರೇಟ್ ಮಾಡಿದೆಯಪ್ಪ ಅಂತಕ್ಕಂಥದ್ದನ್ನು ತೋರಿಸ್ಕೊಡುತ್ತೆ ಈ ಒಂದು ಮಾಹಿತಿ. ಅಂದರೆ ಎಲ್ಲ ರೀತಿಯಾದಂಥ ಮಾರ್ಕೆಟ್ ಕಂಡೀಷನ್ಸ್ಗಳನ್ನು ಇನ್ವಾಲ್ವ್ ಆಗಿರುತ್ತೆ ಇನ್ ಮೋಸ್ಟ್ ಆಫ್ the ಕೇಸಸ್ಸಲ್ಲಿ. ನೀವು ಗಮನಿಸ್ಬೋದು ರೋಲಿಂಗ್ ರಿಟರ್ನಿನ ಪ್ರಕಾರ ಈ ಫಂಡ್ ಬ್ಲೂ ಕಲರಲ್ಲಿದೆ, ರೆಡ್ ಬಂದು ಕೆಟಗರಿ ಆ್ಯಾವ್ರೇಜ್. ಕೆಟಗರಿ ಆ್ಯಾವ್ರೇಜ್ಗೆ ನಾವು ಕಂಪೇರ್ ಮಾಡ್ಬೋದು ಅಥವಾ ಕೆಟಗರಿಲಿರ್ತಕ್ಕಂಥ ಒಂದು ಸ್ಪೆಸಿಫಿಕ್ ಫಂಡ್ಗೂ ಅಥವಾ ನಿಫ್ಟಿ 500ಗೂ ಇಲ್ಲಿ ಕಂಪೇರ್ ಮಾಡ್ಬೋದು. ಕೆಟಗರಿ ಆ್ಯಾವ್ರೇಜ್ಗೆ ನೋಡೋಣ. ಫ್ಲೆಕ್ಸಿ ಕ್ಯಾಪಿನ ಆ್ಯಾವ್ರೇಜ್ ಕೆಟಗರಿಗೆ ನೋಡ್ತೀವಿ ಅಂತಂದರೆ ಒಂದು ವರ್ಷ ಇರ್ಬೋದು, 3 ವರ್ಷ, 5 ವರ್ಷ, ಮೂರು ಕೆಟಗರಿಗಳಲ್ಲೂ ಅಥವಾ ಮೂರು ಒಂದು ರೋಲಿಂಗ್ ಪೀರಿಯಡ್ಗಳಲ್ಲೂ ಕೂಡ ಈ ಒಂದು ಮ್ಯೂಚುವಲ್ ಫಂಡ್ ಔಟರ್ ಪರ್ಫಾರ್ಮ್ ಆಗ್ತಿರ್ತಕ್ಕಂಥದ್ದನ್ನು ಇಲ್ಲಿ ನಾವು ಗಮನಿಸ್ಬೋದು. First thing, right? And then trailing return ಬಂದು ಇವತ್ತು ಸರ್ಟನ್ ಡೇಟ್ ಇದೆ, ಇದರ ಹಿಂದೆ 6 ತಿಂಗಳ ಹಿಂದೆಯಿಂದ ನೋಡಿದಾಗ ಅಥವಾ ಒಂದು ವರ್ಷದ ಹಿಂದೆ ನೋಡಿದಾಗ ಇವತ್ತಿನ ಡೇಟ್ಗೆ ರೀಸೆಂಟ್ ಇನ್ಫಾರ್ಮೇಷನ್ಸ್ಗಳನ್ನು ನಾವು ಟ್ರೈಲಿಂಗ್ ರಿಟರ್ನ್ ಮೂಲಕ ಗಮನಿಸ್ಬೋದು. ಆ್ಯಂಡ್ ಇದರ ಪ್ರಕಾರ ನಾವು ನೋಡ್ತೀವಿ ಅಂತಂದ್ರೂ ಕೂಡ 3 year annualised trailing return ಏನಿದೆಯೋ 21.69%ನಷ್ಟು ಈ ಒಂದು ಪರ್ಟಿಕ್ಯುಲರ್ ಫಂಡ್ ತಂದು ಕೊಟ್ಟಿರುತ್ತೆ, which is very good comparing to normal FDಗೆ ನಾವು ಕಂಪೇರ್ ಮಾಡ್ತೀವಿ ಅಥವಾ ನಾರ್ಮಲ್ ಈಕ್ವಿಟಿ ರಿಟರ್ನ್ಗೂ ಕೂಡ ಕಂಪೇರ್ ಮಾಡ್ತೀವಿ ಅಂತಂದರೆ ಕ್ಯಾಟಗರಿ ಆ್ಯಾವ್ರೇಜ್ ಈ ಒಂದು ಸಂದರ್ಭದಲ್ಲಿ 17% ಇದೆ. ಕ್ಯಾಟಗರಿನ ಬೀಟ್ ಮಾಡ್ತಾ ಇದೆ. ಆ್ಯಂಡ್ ನಿಫ್ಟಿ 500 ಬ್ರಾಡ್ ಮಾರ್ಕೆಟನ್ನು ಕೂಡ ಬೀಟ್ ಮಾಡ್ತಾ ಇದೆ. ಈ ಸಂದರ್ಭದಲ್ಲಿ ಬ್ರಾಡ್ ಮಾರ್ಕೆಟ್ 15% ಕೊಟ್ಟಿತ್ತು, ಅದನ್ನು ಬೀಟ್ ಮಾಡ್ತಾ ಇದೆ fund. And very importantly Nifty 50 13.5%ನಷ್ಟು return ಕೊಟ್ಟಿದೆ. ಈ ಸಂದರ್ಭದಲ್ಲೇ ಈ ಫಂಡ್ 21% ಇದನ್ನು ಕೂಡ ಬೀಟ್ ಮಾಡಿದೆ. ಆ್ಯಂಡ್ ರ್ಯಾಂಕ್ ಟ್ರೆಂಡ್ ಅಂತಕ್ಕಂತಹ ಮಾಹಿತಿ ಬರುತ್ತೆ, ಯಾವ ರೀತಿಯಾದಂತಹ ಒಂದು ರ್ಯಾಂಕನ್ನು ಹೊಂದಿದೆ 1 ಇಯರ್ ಟ್ರೈಲಿಂಗ್ ರಿಟರ್ನಲ್ಲಿ, 3 ಇಯರ್ ಟ್ರೈಲಿಂಗ್ ರಿಟರ್ನಲ್ಲಿ ಆಲ್ಮೋಸ್ಟ್ ಗ್ರೇಟನ್ನು ಮೇಂಟೈನ್ ಮಾಡ್ಕೊಂಡು ಬಂದಿದೆ ಇಲ್ಲಿವರೆಗೂ ಫಂಡು. ಕನ್ಸಿಸ್ಟೆಂಟ್ ಪರ್ಫಾರ್ಮರ್ ಆಗಿರುತ್ತೆ. 3 ವರ್ಷನೇ ಇರ್ಬೋದು ಅಥವಾ ಮಲ್ಟಿಪಲ್ ವೇಸ್ಗಳನ್ನು ಕಂಪೇರಿಂಗ್ ಟು ಅವರ ಒಂದು ಇಂಡಸ್ಟ್ರಿಗೆ ಕಂಪೇರ್ ಮಾಡಿ ನೋಡ್ತೀವಿ ಅಂತಂದರೆ ಈ ರ್ಯಾಂಕ್ಸ್ಗಳಲ್ಲಿ ಏನು ನೋಡ್ತಾ ಇದೀವೋ PowerUp Money elite plan 999 rupees ಪ್ಲಾನಲ್ಲಿ ಬರ್ತಕ್ಕಂತಹ ಒಂದು ಡೀಟೇಲ್ಸ್ಗಳಾಗಿರುತ್ತೆ. ಇಂಡಿವಿಜುವಲ್ ಫಂಡಿನ ಕೆಟಗರಿ ಹಾಗೆ ಅದರಲ್ಲಿರ್ತಕ್ಕಂತಹ ಹಿಸ್ಟರಿಕಲ್ ರ್ಯಾಂಕಿಂಗನ್ನು ನಾವು ನೋಡ್ಬೋದಾಗಿರುತ್ತೆ. ಇದ್ರ ಜೊತೆಗೆ ರೀಬ್ಯಾಲೆನ್ಸಿಂಗ್ ಪ್ಲಾನು ಕೂಡ ಅಲಾಂಗ್ ವಿತ್ ಎಲೈಟ್ ಪ್ಲಾನ್ ಸಿಗುತ್ತೆ. ಬಟ್ ಮೋಸ್ಟ್ ಆಫ್ the ಫೀಚರ್ಸ್ಗಳನ್ನು ನೀವು ಫ್ರೀಯಾಗಿಯೂ ಕೂಡ ಅನಲೈಸ್ ಮಾಡ್ಬೋದು. ಆ್ಯಂಡ್ ಲೀಡರ್ ಬೋರ್ಡ್ ಅಂತಕ್ಕಂಥ ಒಂದು ಆಪ್ಷನ್ ಬರುತ್ತೆ. ಇಲ್ಲಿ 1 ಇಯರ್ ಟ್ರೈಲಿಂಗ್ ಪ್ರಕಾರ ಮೊದಲನೇ ಸ್ಥಾನದಲ್ಲಿರುತ್ತೆ. 3 ವರ್ಷದ ರೋಲಿಂಗ್ ಅಥವಾ ಟ್ರೈಲಿಂಗ್ ರಿಟರ್ನ್ ಪ್ರಕಾರ ನೋಡ್ತೀವಿ ಅಂತಂದರೆ 6ನೇ ಸ್ಥಾನದಲ್ಲಿರುತ್ತೆ. 5 ಇಯರ್ ಟ್ರೈಲಿಂಗ್ ರಿಟರ್ನ್ ಮೂಲಕ ನೋಡ್ತೀವಿ ಅಂತಂದರೆ 7ನೇ ಸ್ಥಾನದಲ್ಲಿರುತ್ತೆ. ಟಾಪ್ 10 ಅಲ್ಲಂತೂ ಮೇಂಟೈನ್ ಆಗ್ತಿದೆ. And very importantly trailing return ಬೇಸಿಸಲ್ಲಿ ಇವರ ರ್ಯಾಂಕ್ ಗ್ರೇಟಲ್ಲೇ ಮೇಂಟೈನ್ ಹಾಕೊಂಡು ಬಂದಿರತಕ್ಕಂಥದ್ದನ್ನು ನಾವಿಲ್ಲಿ ಗಮನಿಸ್ಬೋದು. ಆ್ಯಂಡ್ ಎಲೈಟಲ್ಲಿ ಬರ್ತಕ್ಕಂಥ ಒನ್ ಆಫ್ the options ಇದು ಪವರ್ ಅಪ್ದು. ನೀವು ಇಲ್ಲಿ ಗಮನಿಸ್ಬೋದು. Consistency score 80 out of 100, which is very good. Recency score ರೀಸೆಂಟಾಗಿ ಪರ್ಫಾರ್ಮ್ ಆಗಿರ್ತಕ್ಕಂಥದ್ದು ಟ್ರೈಲಿಂಗ್ ರಿಟರ್ನ್ ಬೇಸಿಸಲ್ಲಿ 97 out of 100, very good. And volatility score ಎಷ್ಟಿದೆ ಅನ್ನೋದು ಕೂಡ ಇಂಪಾರ್ಟೆಂಟ್. ನಿಮ್ಗೆ 20% ರಿಟರ್ನ್ ಕೊಟ್ಟಿದೆ, 40% ವೇರಿಯೇಷನ್ಸ್ ಆಗಬಾರ್ದು, ಕರೆಕ್ಟ್ ಅಲ್ವಾ? ಸೊ ವೊಲಟಿಲಿಟಿ ಕಡಿಮೆ ಇದ್ದು ಜಾಸ್ತಿ ರಿಟರ್ನ್ ಕೊಟ್ಟಿದಾಗ ಅದರ ಎಫಿಷಿಯನ್ಸಿನ ಇಂಡಿಕೇಟ್ ಮಾಡುತ್ತೆ ಯಾವುದೇ ಒಂದು ಮ್ಯೂಚುವಲ್ ಫಂಡ್ ಇದ್ದು. ಸೊ ಈ ವಾಲಟಿಲಿಟಿ ಸ್ಕೋರ್ 63, ಇದು ಲೋ ಇಂಪ್ಯಾಕ್ಟ್ ಆಗುತ್ತೆ, ಅಷ್ಟೊಂದು ಇಂಪ್ಯಾಕ್ಟ್ ಆಗಲ್ಲ ನಮ್ಮ ಪೋರ್ಟ್ಫೋಲಿಯೋದ ಮೇಲೆ ಅಂತಕ್ಕಂಥದ್ದನ್ನು ತೋರಿಸುತ್ತೆ. ಅದರ ರಿಲೇಟೆಡ್ ಕೂಡ ಲೀಡರ್ ಬೋರ್ಡ್ ಹಾಗೆ ಟ್ರೆಂಡನ್ನು ನಾವಿಲ್ಲಿ ಗಮನಿಸ್ಬೋದು. ಇಂಡಿವಿಜುವಲ್ ಪ್ಯಾರಾಮೀಟರ್ಗೂ ಕೂಡ ಇಲ್ಲಿ ನಾವು ನೋಡ್ಬೋದಾಗಿರುತ್ತೆ. ರೀಸೆಂಟಾಗಿ in terms of recency score market, ಯಾಕಂದರೆ ಇವರು ಕ್ಯಾಶಲ್ಲಿ ಇದ್ದಂಥದ್ದನ್ನು ಇಕ್ವಿಟಿಗೆ ಪುಷ್ ಮಾಡೋಕೆ ಸ್ಟಾರ್ಟ್ ಮಾಡಿದ್ರು ಯಾವಾಗ ಮಾರ್ಕೆಟ್ ಬೀಳ್ತಕ್ಕಂಥ ಸಂದರ್ಭದಲ್ಲಿ. ಸೊ ಹಾಗಾಗಿ ಇವರ ಎಫಿಷಿಯನ್ಸಿ ಅಥವಾ ಇವರ ಪರ್ಫಾರ್ಮೆನ್ಸ್ ರೀಸೆಂಟ್ ದಿನಗಳಲ್ಲಿ ಮತ್ತೆ ರಿಕವರಿಯಾಗಿ ಮತ್ತೆ ಟಾಪಲ್ಲಿ ಮೇಂಟೈನ್ ಆಗ್ತಾ ಇದೆ fund. And then very importantly ಫಂಡಿನ information ಕೂಡ ಇದರಲ್ಲೇ ನಾವು ನೋಡ್ಕೊಳ್ತೀವಿ. ಇಲ್ಲಿ ಗಮನಿಸ್ತಾ ಇರ್ಬೋದು NAV ಎಷ್ಟಿದೆ, 92.51 ರುಪೀಸ್ ಇರ್ತಕ್ಕಂಥದ್ದು. Expense ratio very very important. ನೀವು ವರ್ಷಕ್ಕೆ ನಿಮ್ಮ ಅಮೌಂಟ್ ಏನಿದೆಯೋ ಅದರಲ್ಲಿ ಎಷ್ಟು ಅಮೌಂಟನ್ನು ಇವರು ಆ್ಯಸ್ ಅ ಫಂಡ್ ಚಾರ್ಜಸ್ ಆಗಿ ತಗೊಳ್ತಾರೆ ಅಂತಕ್ಕಂಥದ್ದು. 0.63% whatever the return ನಾವೇನು ನೋಡಿದ್ವೋ ಅದು ಇದನ್ನು ಇನ್ಕ್ಲೂಡೆಡ್ ಆಗೇ ಇರುತ್ತೆ, ಅದರಲ್ಲೇ NAVಲೇ ಅಡ್ಜಸ್ಟ್ ಆಗುತ್ತೆ. ಸೊ ಆ ಒಂದು ರಿಟರ್ನ್ ಏನಿದೆಯೋ ನಮ್ಗೆ ಡೈರೆಕ್ಟಾಗಿ ತೋರಿಸ್ಕೊಡುತ್ತೆ, ಇದನ್ನು ಬಿಟ್ಟು ಅಷ್ಟು ರಿಟರ್ನ್ ಜನರೇಟ್ ಮಾಡಿರುತ್ತೆ. 0.63%ನಷ್ಟು ಸದ್ಯದ ಕಾಲಕ್ಕೆ ಎಕ್ಸ್ಪೆನ್ಸ್ ರೇಷಿಯೋ ಹೊಂದಿರತಕ್ಕಂಥದ್ದು. Anything below 1% is fine. Actively managed mutual ಫಂಡ್ಗೆ 1% ಮೇಲೆ ನಾವು ಕೊಡ್ತಿದ್ದೀವಿ ಅಂತಂದರೆ ಸ್ವಲ್ಪ ರೀಕನ್ಸಿಡರ್ ಮಾಡ್ತಕ್ಕಂಥದ್ದು ಸೂಕ್ತ. ಎಕ್ಸಿಟ್ ಲೋಡ್ ಅರ್ಥ ಮಾಡ್ಕೊಳ್ಬೇಕು. ಇವರ ಎಕ್ಸಿಟ್ ಲೋಡ್ ಸ್ವಲ್ಪ ಜಾಸ್ತಿ ಇಟ್ಟಿರ್ತಾರೆ ಅವರು. The reason being, ಈ ಫಂಡಲ್ಲಿ ಇನ್ವೆಸ್ಟ್ ಮಾಡ್ತಕ್ಕಂಥವ್ರು ಲಾಂಗ್ ಟರ್ಮ್ ಹೊರೈಸನ್ ಇದ್ರೇ ಇನ್ವೆಸ್ಟ್ ಮಾಡ್ತಕ್ಕಂಥದ್ದು ಸೂಕ್ತ. Because buy and hold ಸ್ಟ್ರಾಟಜಿನ follow ಮಾಡ್ತಾರೆ ಅವರು, ವ್ಯಾಲ್ಯೂ ಇನ್ವೆಸ್ಟಿಂಗನ್ನು ಫಾಲೋ ಮಾಡ್ತಾರೆ. ನೀವು ಒಂದು ತಿಂಗಳಲ್ಲಿ 2 ತಿಂಗಳ ರಿಟರ್ನ್ ಬೇಕು, ಇಲ್ಲಿ ಹೋಗಿ ಇನ್ವೆಸ್ಟ್ ಮಾಡ್ಬಿಡ್ತೀನಿ, ಆ ಥರದ ಫಂಡ್ ಇದಲ್ಲ. ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಇಟ್ಕೊಂಡು ಈಗ ಅಟ್ಲೀಸ್ಟ್ ಒಂದು 5 ವರ್ಷ ಅಥವಾ 4 ವರ್ಷ ಈ ರೀತಿಯಾದಂಥ ಒಂದು ಪರ್ಸ್ಪೆಕ್ಟಿವ್ ಇಟ್ಕೊಂಡಿದ್ದೀವಿ ಅಂತಂದರೆ it makes sense ಈ ಒಂದು ಫಂಡಲ್ಲಿ ಇನ್ವೆಸ್ಟ್ ಮಾಡ್ತಕ್ಕಂಥದ್ದು ಲಾಂಗ್ ಟರ್ಮ್ಗೆ ಇರುತ್ತೆ. Because majority of the your portion ಬಂದು ಈಕ್ವಿಟಿಲಿ ಇರ್ತಕ್ಕಂಥದ್ದು. And as you can see, ಇಲ್ಲಿ ನೋಡ್ತಾ ಇರ್ಬೋದು, 365 ದಿನಗಳ ಒಳಗಡೆಗೆ ಹೋಲ್ಡ್ ಮಾಡಿ, ಇವತ್ತು ಬೈ ಮಾಡಿದ್ದೀರಾ, ಅಲ್ಲಿಂದ 365 ದಿನಗಳ ಒಳಗಡೆಗೆ ಏನಾದರೂ ನೀವು ಇದನ್ನು ಎಕ್ಸಿಟ್ ಆಗ್ತೀರಾ ಅಂತಂದರೆ 2%ನಷ್ಟು ಎಕ್ಸಿಟ್ ಲೋಡ್ ಕೊಡಬೇಕಾಗುತ್ತೆ. 100 ರೂಪಾಯಿಗೆ 2 ರೂಪಾಯಿ ಕೊಡಬೇಕಾಗುತ್ತೆ. If redeemed 730 days ಅಂದರೆ 2 ವರ್ಷದ ಒಳಗಡೆಗೆ ಏನಾದರೂ ನೀವು ರಿಡೀಮ್ ಮಾಡ್ತೀರಾ ಅಂತಂದ್ರೂ ಕೂಡ 1%ನಷ್ಟು ನೀವು ಎಕ್ಸ್ಪೆನ್ಸ್ ರೇಷಿಯೋ ಇದು ಎಕ್ಸಿಟ್ ಲೋಡು ಕೊಡಬೇಕಾಗುತ್ತೆ. ಇನ್ ಸೆನ್ಸ್ 2 ವರ್ಷದ ಮೇಲೇ ನೀವು ಹೋಲ್ಡ್ ಮಾಡಿ ಅಂತ ಹೇಳ್ಕೊಂಡು ಒಂದು ಫಿಲಾಸಫಿನ ಇದ್ರ ಮೂಲಕ ಕನ್ವೆ ಮಾಡ್ತಾ ಇದೆ fund, which is very good. Because ಆ ಒಂದು ಪರ್ಟಿಕ್ಯುಲರ್ ವ್ಯೂ ಇಟ್ಕೊಂಡೇ ನಾವು ಇನ್ವೆಸ್ಟ್ ಮಾಡಬೇಕು ಈ ರೀತಿಯಾದಂಥ ಫಂಡ್ಸ್ಗಳಲ್ಲಿ. More than 730 days, 2 years ಆದಮೇಲೆ ಯಾವುದೇ ರೀತಿಯಾದಂತಹ ಎಕ್ಸಿಟ್ ಲೋಡ್ ಇದರಲ್ಲಿ ಇರಲ್ಲ, right? And then stamp duty ಇದೆಲ್ಲ ಮಾಮೂಲಿ ಆಗುತ್ತೆ. ಲಾಕ್ ಇನ್ ಪೀರಿಯಡ್ ಯಾವುದೇ ಲಾಕ್ ಇನ್ ಇರಲ್ಲ ಇದರಲ್ಲಿ, because open ended fund ಅಂತ ಹೇಳ್ತಾರೆ, ಅಥವಾ ಯಾವುದೇ ರೀತಿಯಂಥ ಲಾಕ್ ಇನ್ ಇದರಲ್ಲಿ ಇರಲ್ಲ. ಮಿನಿಮಮ್ SIP ಬಂದು 1000 ರುಪೀಸ್. ಬೆಂಚ್ ಮಾರ್ಕ್ ಇವರು ನಿಫ್ಟಿ 500 ಇಟ್ಕೊಂಡಿದ್ದಾರೆ. ಲಾಂಚ್ ಡೇಟ್ ಬಂದು 2013, ಆಲ್ಮೋಸ್ಟ್ 12 ವರ್ಷದಿಂದ ಕನ್ಸಿಸ್ಟೆಂಟ್ ಪರ್ಫಾರ್ಮರ್ ಆಗಿರ್ತಕ್ಕಂಥದ್ದು. ಒಂದು ವಾಲಟಿಲಿಟಿ ತುಂಬ ಕಡಿಮೆ ಇಟ್ಕೊಂಡು ಈ ಒಂದು ಪರ್ಟಿಕ್ಯುಲರ್ ಪರ್ಫಾರ್ಮೆನ್ಸನ್ನು ಈ ಮ್ಯೂಚುವಲ್ ಫಂಡ್ ಇಲ್ಲಿವರೆಗೂ ತಂದುಕೊಟ್ಟಿರುತ್ತೆ. ಇನ್ನು ಇದರಲ್ಲೇ ರಿಟರ್ನ್ ವೈಸ್ ನಾವು ಮಾತಾಡ್ತಾ ಇರೋದ್ರಿಂದ ಟ್ಯಾಕ್ಸಸ್ ಯಾವ ರೀತಿ ಬೀಳುತ್ತೆ ಅಂತಕ್ಕಂಥದ್ದನ್ನು ನೋಡ್ತೀವಿ ಅಂತಂದರೆ, ಆ್ಯಸ್ it is ಯಾವ ರೀತಿ ಸ್ಟಾಕ್ ಮಾರ್ಕೆಟಲ್ಲಿ ನಮಗೆ ಗೇನ್ಸ್ಗಳಿದೆಯೋ STCG applicable ಆಗುತ್ತೆ. ವಿತಿನ್ 1 ಇಯರ್ ಏನಾದರೂ ನೀವು ಪ್ರಾಫಿಟ್ ಬುಕ್ ಮಾಡ್ಕೊಂಡಿದ್ರೆ ಆ ಪ್ರಾಫಿಟ್ಗೆ ಫ್ಲಾಟ್ 20% ಕಟ್ಟಬೇಕಾಗುತ್ತೆ. ಒಂದು ವರ್ಷದ ಮೇಲೆ ಏನಾದರೂ ಬಂದು ನಿಮಗೆ ಪ್ರಾಫಿಟ್ ಬಂದಿದೆ ಅಂತಂದರೆ 12.5% ಫ್ಲಾಟ್ ಟ್ಯಾಕ್ಸ್ ಆಗುತ್ತೆ ಆಫ್ಟರ್ 1.25 ಲ್ಯಾಕ್. ನಿಮಗೆ 2 ಲಕ್ಷ ಪ್ರಾಫಿಟ್ ಬಂದಿದೆ ಅಂತ ಅಂದ್ಕೊಳ್ಳಿ, 1.25 ಲ್ಯಾಕ್ ಕಡಿಮೆ ಮಾಡ್ಕೊಳ್ಳಿ, ಅದರಲ್ಲಿ ಇನ್ನು ಮಿಕ್ಕಿರೋ 75,000ಕ್ಕೆ 12.5% ಕಟ್ಟಬೇಕಾಗುತ್ತೆ LTCG ಪ್ರಕಾರ. ಲಾಸ್ಟ್ ಪಿಲ್ಲರ್ ಅಥವಾ ಲಾಸ್ಟ್ ಸ್ಟೆಪ್ ನಾವು ಅನಲೈಸ್ ಮಾಡಬೇಕಾಗಿರ್ತಕ್ಕಂಥದ್ದು ರಿಸ್ಕ್ ಏನು ಇನ್ವಾಲ್ವ್ಮೆಂಟ್ ಇದೆ ಇದರಲ್ಲಿ. ನಾನು ಇನ್ವೆಸ್ಟ್ ಮಾಡ್ತಿದ್ದೀನಿ ಅಂತಂದರೆ ಆ ಫಂಡಿನ ರಿಸ್ಕ್ ಯಾವ ರೀತಿ ಇರುತ್ತೆ, ಇದನ್ನು ರಿಸ್ಕೋಮೀಟರ್ ಮೂಲಕ ನಾವು ನೋಡ್ಬೋದು. ಯಾವುದೇ ಒಂದು ಪರ್ಟಿಕ್ಯುಲರ್ ಫಂಡು ಡಿಕ್ಲೇರ್ ಮಾಡಬೇಕಾಗತ್ತೆ ಕ್ಲಿಯರ್ ಆಗಿ ಯಾವ ರೀತಿಯಾದಂತಹ ರಿಸ್ಕ್ ಪ್ರೊಫೈಲನ್ನು ಆ ಒಂದು ಪರ್ಟಿಕ್ಯುಲರ್ ಫಂಡ್ ಹೊಂದಿದೆ. ಹೈನಾ, ಮೀಡಿಯಮ್ಮ, ಮಾಡ್ರೇಟಾ, ಬ್ಯಾಲೆನ್ಸ್ಡಾ, ಲೋ ಟು ಮಾಡ್ರೇಟಾ, ತುಂಬ ರೀತಿಯಾಗಿ ಇದನ್ನು ನೋಡ್ಬೋದು. ಮೇನ್ ಕ್ವಶನ್ ಏನಪ್ಪ ಅಂತಂದರೆ ಆ ರಿಸ್ಕಿನ ಅನುಗುಣವಾಗಿ ನಿಮ್ಮ ಸೈಕಾಲಜಿ ಇದೆಯಾ ಸದ್ಯದ ಕಂಡೀಷನ್ಗೆ? ನಿಮಗೆ ಈಗ ಒಂದು 3-4 ತಿಂಗಳಲ್ಲಿ ಹಣ ಬೇಕು, ಸಡನ್ನಾಗಿ ಹೋಗ್ಬಿಟ್ಟು ಇಲ್ಲಿ ಹೈ ರಿಸ್ಕ್ ಇರೋ ಹತ್ರ ಇನ್ವೆಸ್ಟ್ ಮಾಡೋಕ್ಕೆ ಆಗಲ್ಲ ನಾವು. ಸೊ ಆ ಸಂದರ್ಭದಲ್ಲಿ ಬೇರೆ ರೀತಿಯಾದಂಥ ಮ್ಯೂಚುವಲ್ ಫಂಡ್ಸ್ಗಳಿದೆ. ನಿಮ್ಗೆ ಆಸಕ್ತಿ ಇದೆ ಅಂತಂದರೆ ಹೇಳಿ, ಶಾರ್ಟ್ ಟರ್ಮ್ಗೆಲ್ಲ ಇನ್ವೆಸ್ಟ್ ಮಾಡಲಿಕ್ಕೆ ಅವಕಾಶ ಇರತಕ್ಕಂಥ ಮ್ಯೂಚುವಲ್ ಫಂಡ್ಗಳು ಯಾವುದಾದಿದೆ ಅದನ್ನೆಲ್ಲ ಅರ್ಥ ಮಾಡ್ಕೊಳ್ತಾ ಹೋಗೋಣ. ಅಥವಾ ಸ್ಪೆಸಿಫಿಕ್ ಕೆಟಗರಿ ಬಗ್ಗೆ ಮಾತಾಡಿ ಅಂತಕ್ಕಂತಹ ಒಂದು ಇಂಟ್ರೆಸ್ಟ್ ನಿಮಗಿದೆ ಅಂತಂದರೆ ಕಮೆಂಟ್ ಮೂಲಕ ತಿಳಿಸಿ, ನಿಮ್ಮ ಆಸಕ್ತಿಯ ಬೇಸಿಸಲ್ಲಿ ನಾವು ಪ್ಲಾನ್ ಮಾಡ್ತೀವಿ ಬರ್ತಕ್ಕಂಥ ದಿನಗಳಲ್ಲಿ.
ಸಿಂಪಲ್ ವರ್ಡ್ಸ್, ರಿಸ್ಕಿನ ಪ್ರಕಾರ ನಾವು ನೋಡ್ತೀವಿ ಅಂತಂದ್ರೆ ಯಾವುದೇ ಒಂದು ಮ್ಯೂಚುವಲ್ ಫಂಡಲ್ಲೂ ಇದ್ದೇ ಇರುತ್ತೆ. ಫಸ್ಟ್ ಆಫ್ ಆಲ್, ಇವರ ವೇ ಆಫ್ ಇನ್ವೆಸ್ಟಿಂಗ್ ಏನಿದೆಯೋ ಇಕ್ವಿಟಿಲಿ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಏರುಪೇರಿನ ಗತಿಗಳು ಶಾರ್ಟ್ ಟರ್ಮಲ್ಲಿ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ವಾಲಟಿಲಿಟಿನ ಅವಾಯ್ಡ್ ಮಾಡೋಕ್ಕಂತೂ ಆಗಲ್ಲ, ಲಾಂಗರ್ ಡ್ಯೂರೇಷನ್ಗೆ ನೀವು ರೆಡಿ ಇರಬೇಕು ಇನ್ವೆಸ್ಟ್ ಮಾಡಲಿಕ್ಕೆ. Short term volatility is one of the major risks ಇದರಲ್ಲಿರ್ತಕ್ಕಂಥದ್ದು. And already ಹೇಳಿದೆ, US ಅಲ್ಲೂ ಕೂಡ ಸರ್ಟನ್ ಅಮೌಂಟನ್ನು ಇವರು ಇನ್ವೆಸ್ಟ್ ಮಾಡ್ತಾರೆ, ಸಮ್ ಪೋರ್ಷನನ್ನು. ಸೊ ಇನ್ ಕೇಸ್ ಅಲ್ಲೇನು ರೆಗ್ಯುಲೇಷನ್ಸ್ಗಳಲ್ಲಿ ವೇರಿಯೇಷನ್ಸ್ ಆದ್ರೂ ಕೂಡ ಅದನ್ನು ಎಷ್ಟು ಎಫಿಷಿಯೆಂಟ್ ಆಗಿ ಫಂಡ್ ಮ್ಯಾನೇಜರ್ ಹ್ಯಾಂಡಲ್ ಮಾಡ್ತಾರೆ, ಆ ಒಂದು ಸಂದರ್ಭದಲ್ಲಿ ಸ್ವಲ್ಪ ಇಂಪ್ಯಾಕ್ಟ್ ಫಂಡ್ ಮೇಲೆ ಆಗ್ತಕ್ಕಂಥ ಪಾಸಿಬಿಲಿಟಿನೂ ಕೂಡ ಇರುತ್ತೆ. ಮ್ಯೂಚುವಲ್ ಫಂಡ್ಸ್ಗೆ ಸಂಬಂಧಪಟ್ಟ ಹಾಗೆ ಕನ್ಫ್ಯೂಷನ್ಸ್ಗಳಿದೆ. ಯಾವ ರೀತಿ ಇನ್ವೆಸ್ಟ್ ಮಾಡಬೇಕು, ಎಲ್ಲಿ ಇನ್ವೆಸ್ಟ್ ಮಾಡಬೇಕು, ಯಾವಾಗ ಯಾವಾಗ ಕಾಲ ಕಾಲಕ್ಕೆ ಬದಲಾವಣೆಗಳಾಗ್ತಕ್ಕಂಥದ್ದನ್ನು ಗಮನ ತಗೊಂಡು ಅದನ್ನು ಚೇಂಜ್ ಮಾಡ್ಕೊಳ್ಬೇಕು, ರೀಬ್ಯಾಲೆನ್ಸಿಂಗ್ ಅಂತ ಹೇಳ್ತಾರೆ. ಈ ಥರದೆಲ್ಲ ವಿಚಾರಗಳೇನಿದೆಯೋ ಕನ್ಫ್ಯೂಷನ್ಸ್ಗಳಾಗ್ತಾ ಇರುತ್ತೆ ನಮಗೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ PowerUp Money ಅಂತಕ್ಕಂಥ ಆ್ಯಪನ್ನು ನೀವು ಚೆಕ್ ಮಾಡ್ಬೋದು. ಮ್ಯೂಚುವಲ್ ಫಂಡ್ ಅಡ್ವೈಸರಿ ಆ್ಯಪ್ ಇದಾಗಿರುತ್ತೆ. ಬ್ಯೂಟಿಫುಲ್ ಇಂಟರ್ಫೇಸ್ ಮೂಲಕ ಸುಮಾರು ಫೀಚರ್ಸ್ಗಳನ್ನ ನಮ್ಗೆ ಕೊಡ್ತಾರೆ. ಒಂದು ಮ್ಯೂಚುವಲ್ ಫಂಡನ್ನು ಅನಲೈಸ್ ಮಾಡೋದ್ರಿಂದ ಹಿಡಿದು ಡಿಸಿಷನ್ಸ್ಗಳನ್ನ ತಗೊಳ್ಳೋವರೆಗೂ ಕೂಡ ನಿಮ್ಮ ಪ್ರೆಸೆಂಟ್ ಪೋರ್ಟ್ಫೋಲಿಯೋನ ಇನ್ಸ್ಟಂಟ್ ಆಗಿ ಅದರ ಹೆಲ್ತನ್ನು ನೀವು ಚೆಕ್ ಮಾಡ್ಕೊಳ್ಬೋದು. ನಿಮ್ಮ ಮೊಬೈಲ್ ನಂಬರ್ ಏನಿದೆಯೋ ಲಿಂಕ್ ಆಗಿರ್ತಕ್ಕಂಥದ್ದನ್ನು ಡೈರೆಕ್ಟಾಗಿ ಕೊಟ್ಟು ಎನೇಬಲ್ ಮಾಡ್ತೀರಾ ಅಂತಂದರೆ ಇಮಿಡಿಯೇಟ್ಲಿ ನಿಮ್ಮ ಪೋರ್ಟ್ಫೋಲಿಯೋ ಹಾಗೆ ಅಲ್ಲಿ ಇರ್ತಕ್ಕಂಥ ರಿಸ್ಕ್ ಆ್ಯಂಡ್ ರಿವಾರ್ಡ್ಸ್ಗಳು, ಅಲ್ಲಿರ್ತಕ್ಕಂಥ ಮ್ಯೂಚುವಲ್ ಫಂಡ್ಸ್ಗಳನ್ನು ಡಿಫ್ರೆಂಟ್ ವೇಸ್ಗಳಲ್ಲಿ ನೀವು ಅನಲೈಸ್ ಮಾಡ್ಬೋದು. ಪರ್ಫಾರ್ಮೆನ್ಸಲ್ಲಿ ಯಾವ ರೀತಿ ಇದೆ, in form, on track, off track, out of form ಇದೆಯಾ, ಆ ರೀತಿಯಾದಂತಹ ವಿಚಾರಗಳನ್ನು ನೀವು ಇಮಿಡಿಯೇಟ್ಲಿ ಒಂದು ಗ್ಲ್ಯಾನ್ಸಲ್ಲಿ ನಿಮ್ಮ ಪೋರ್ಟ್ಫೋಲಿಯೋನ ಅನಲೈಸ್ ಮಾಡ್ಬೋದು. ಆ್ಯಂಡ್ ಇವರ ಎಲೈಟ್ ಮೆಂಬರ್ಶಿಪ್ಪಲ್ಲಿ ನೀವು ಇದ್ದೀರಾ ಅಂತಂದರೆ ₹999 per year plan ಇರ್ತಕ್ಕಂಥದ್ದು. ಇದರಲ್ಲಿ ಒಂದು ಪವರ್ ರ್ಯಾಂಕ್ಸ್ ಅಂತ ಹೇಳ್ತಾರೆ. ರ್ಯಾಂಕ್ ಬೇಸಿಸಲ್ಲಿ ಫಂಡನ್ನು ಪಿಕ್ ಮಾಡ್ಕೊಳ್ಬೋದು ನೀವು. ಯಾವ ರೀತಿಯಾಗಿ ನಿಮ್ಮ ಪ್ರೆಸೆಂಟ್ ಫಂಡ್ ಯಾವ ರೀತಿ ಇದೆ, ಹಾಗೆ ಅದ್ರ ಸಂಬಂಧಪಟ್ಟ ಹಾಗೆ ಬೇರೆ ಫಂಡ್ಸ್ಗಳನ್ನು ಕೂಡ ಇವ್ರ ಕಡೆಯಿಂದ ಸಜೆಷನ್ಸ್ಗಳು ಸಿಗುತ್ತೆ. ರ್ಯಾಂಕ್ ಟ್ರೆಂಡ್ಸ್ ಹಾಗೆ ಪವರ್ ಸ್ಕೋರ್ಸ್ಗಳನ್ನು ಅನಲೈಸ್ ಮಾಡೋದ್ರ ಮೂಲಕ ಎಫೆಕ್ಟಿವ್ ಆಗಿ ಕಂಪೇರ್ ಮಾಡಿ ಡಿಸಿಷನ್ಸ್ಗಳನ್ನ ತಗೊಳ್ಬೋದು. And last very important, power rebalance. ಕಾಲ ಕಾಲಕ್ಕೆ ನಾವು ರಿವ್ಯೂ ಮಾಡಿಕೊಂಡು ಡಿಸಿಷನ್ಸ್ಗಳನ್ನ ತಗೊಳ್ಬೇಕು. ಒಂದೇ ಫಂಡನ್ನು ಅದೇ ರೀತಿ ಇಟ್ಕೊಳ್ಳೋಕ್ಕಾಗಲ್ಲ ಲಾಂಗರ್ ಡ್ಯೂರೇಷನ್ಗೆ, because ಏನೇ ಒಂದು ಮೇಜರ್ ಚೇಂಜ್ ಆದ್ರೂ ಕೂಡ ಅದರ ಇಂಪ್ಯಾಕ್ಟನ್ನು ಬದಲಾಯಿಸ್ಕೊಳ್ಬೇಕು ನಾವು. ಅದರ ಪ್ರಕಾರ ಈ ಒಂದು ಪರ್ಟಿಕ್ಯುಲರ್ ಆ್ಯಪಿಂದಾನೇ ರೆಕಮೆಂಡೇಶನ್ಸ್ ಬರುತ್ತೆ ನಮಗೆ, ಯಾವ ರೀತಿಯಾಗಿ ಚೇಂಜಸ್ಗಳನ್ನು ಮಾಡ್ಕೊಳ್ಬೇಕು ಅಂತ ಹೇಳ್ಕೊಂಡು. ಸೊ ಈ ರೀತಿಯಾಗಿ ಸುಮಾರು ರೀತಿಯಾದಂತಹ ಮ್ಯೂಚುವಲ್ ಫಂಡ್ ಸ್ಪೆಸಿಫಿಕ್ ಆಗೇನೆ ಇರ್ತಕ್ಕಂಥ ಆ್ಯಪ್ ಇದು. ಎಲ್ಲ ಒಂದು ಮ್ಯೂಚುವಲ್ ಫಂಡ್ ನೀವು ಎಲ್ಲೇ ಇನ್ವೆಸ್ಟ್ ಮಾಡಿದ್ರು ಕೂಡ ಅದನ್ನು ಒಂದು ಕಡೆಗೆ ಇಟ್ಕೊಂಡು ಅನಲೈಸ್ ಮಾಡಿ ಡಿಸಿಷನ್ಸ್ಗಳನ್ನ ತಗೊಳ್ಬೋದು. ಆ ರೀತಿಯಾದಂತಹ ಒಂದು ಅವಕಾಶಗಳೇನಿದೆಯೋ ಇವರ ಆ್ಯಪಿನ ಮೂಲಕ ನಮಗೆ ಸಿಗುತ್ತೆ. ಆಸಕ್ತಿ ಇರ್ತಕ್ಕಂಥವ್ರು ಲಿಂಕ್ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಡೌನ್ಲೋಡ್ ಮಾಡ್ಕೊಂಡು ಆ್ಯಪನ್ನು ಚೆಕ್ ಮಾಡ್ಕೊಳ್ಬೋದು. Moral is very simple. ಬರೀ ರಿಟರ್ನ್ಸ್ ಬೇಸಿಸಲ್ಲಿ ಯಾವುದೇ ಒಂದು ಫಂಡಲ್ಲಿ ನಾವು ಇನ್ವೆಸ್ಟ್ ಮಾಡಬಾರ್ದು. ಅದರ ಮಲ್ಟಿಪಲ್ ಆ್ಯಂಗಲ್ಸ್ಗಳನ್ನು ಅರ್ಥ ಮಾಡಿಕೊಂಡು ಅದರ ಬೇಸಿಸಲ್ಲಿ ಇನ್ವೆಸ್ಟ್ ಮಾಡೋದು, ಅದರ ಜೊತೆಗೇನೆ ಪ್ಯಾರಲಲ್ ಆಗಿ ರಿವ್ಯೂ ಮಾಡಿಕೊಂಡು ರೀಬ್ಯಾಲೆನ್ಸಿಂಗು ಕೂಡ ಮಾಡಬೇಕು ಅಂತಕ್ಕಂಥ ಇಂಪಾರ್ಟೆಂಟ್ ಪಾಯಿಂಟನ್ನು ನಾವು ಅರ್ಥ ಮಾಡ್ಕೊಂಡಿದ್ದೀವಿ. ಏನಾದರೂ ಪ್ರಶ್ನೆಗಳು ಸಲಹೆಗಳಿತ್ತು ಅಂತಂದರೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಸ್ಪೆಸಿಫಿಕ್ ವಿಡಿಯೋ ಸಜೆಷನ್ ನಿಮಗಿದೆ ಅಂತ ನನಗಿದ್ರೆ, ಇದು ನಾನು ಕಲಿಬೇಕು ಸರ್, ನನಗೆ ಇಂಟ್ರೆಸ್ಟ್ ಇದೆ ಅಂತ ನನಗಿದ್ರೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ನಿಮ್ಮ ಆಸಕ್ತಿಯ ಬೇಸಿಸಲ್ಲಿ ನಾವು ಫರ್ದರ್ ಪ್ಲಾನ್ ಮಾಡ್ತೀವಿ. ಆ್ಯಂಡ್ ಇಲ್ಲಿವರೆಗೂ ನಾನು ಕೊಟ್ಟಿರ್ತಕ್ಕಂಥ ಮಾಹಿತಿಗಳು ಎಜುಕೇಷನಲ್ ಪರ್ಪಸ್ಗೆ ಮಾತ್ರ, ಯಾವುದೇ ರೀತಿಯಂಥ ಬೈಸೆಲ್ ರೆಕಮೆಂಡೇಷನ್ಸ್ ಅಲ್ಲ. ಯಾವುದೇ ಹೂಡಿಕೆ ಇರಲಿ, ಅದು ಮ್ಯೂಚುವಲ್ ಫಂಡ್ ಅಥವಾ ಇನ್ವೆಸ್ಟ್ಮೆಂಟ್, ಯಾವುದೇ ಇನ್ವೆಸ್ಟ್ಮೆಂಟಲ್ಲೂ ಕೂಡ ಅದರದ್ದೇ ಆದಂಥ ರಿಸ್ಕ್ ಇರುತ್ತೆ. ಅದನ್ನು ಅರ್ಥ ಮಾಡಿಕೊಂಡು ಇನ್ವೆಸ್ಟ್ ಮಾಡ್ತಕ್ಕಂಥದ್ದು ಸೂಕ್ತ. ಆದಷ್ಟು ಬೇಗ ಫೈನಾನ್ಷಿಯಲ್ ವಿಚಾರದಲ್ಲಿ ನೀವು ಬೆಳೀಲಿ, ಆಲ್ರೆಡಿ ಬೆಳೆದಿದ್ರೆ ಇನ್ನೂ ನೆಕ್ಸ್ಟ್ ಲೆವೆಲ್ಗೆ ಬೆಳೀಲಿ ಅಂತ ಆಶಿಸ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್.